ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಇನೋವಾ ಕಳ್ಸ್ಕೊಟ್ಟಿರೋ ಒಂದು ಟೊಯೋಟಾ.
ಹ್ಞೂ ಸರ್, 12 ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಮೂರು ಓನರ್ ಇದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಇದೆ. ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಇದೆ.
ಅದು ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ.
ಟೈರ್ ಕಂಡೀಷನ್?
ಟೈರ್ ಪರ್ಸೆಂಟ್ ಇನ್ನೂ ಒಂದು ಅರ್ಧ ಇದೆ.
ಅರ್ಧ ಐತೆ?
ಹಾಂ, ಅರ್ಧ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು 70 80 ಓಡಿರ್ಬೋದು ಅದು.
ಟೊಯೋಟಾ ಇಂಜಿನ್ ಚೆನ್ನಾಗಿದೆ ಅಲ್ಲ, ಇಂಜಿನ್ ಕಂಡೀಷನ್?
ಹಾಂ, ಇಂಜಿನ್ ಕಂಡೀಷನ್ ಎಲ್ಲ ಇದೆ.
ಎಷ್ಟು ಕೊಡುತ್ತೆ? ಒಂದು 12 14 ಬರುತ್ತೆ ಮೈಲೇಜು?
ಹ್ಞೂ, 11 14 ಬರುತ್ತೆ.
12 14 ಬರುತ್ತೆ.
ಹಾಂ, 12 14 ಬರುತ್ತೆ.
ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಗಾಡಿ ಶೋರೂಮ್ದು ಏನಿದೆ ಅದೇ ಬರ್ತದೆ. ಫೀಚರ್ಸ್ ಔಟ್ಸ್ ಆಲ್ಟ್ರದ್ದು ಏನಿಲ್ಲ.
ಎಕ್ಸ್ಟ್ರಾ ಏನು ಮಾಡಿಸಿಲ್ಲ?
ಎಷ್ಟೇ ಏನು.
Washing power system, AC, back wiper?
ಹಾಂ, ಬ್ಯಾಕ್ ವೈಫರು, ಪವರ್ ವಿಂಡೋ ಇದು ಬರ್ತದೆ.
ಪವರ್ ಎಲ್ಲ ಬರುತ್ತೆ?
ಪವರ್ ವಿಂಡೋ ಬರ್ತದೆ, ಏರ್ ಬ್ಯಾಗ್ ಬರುತ್ತೆ.
ಏರ್ ಬ್ಯಾಗ್ ಬರುತ್ತೆ.
ಹಾಂ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಡೆಂಟು ಕ್ರಾಚಸ್ ಏನಿಲ್ಲ. ಬ್ಯಾಕಲ್ಲಿ ಒಂಚೂರು, ಡಿಕ್ಕಿಲಿ ಒಂಚೂರು ಕ್ರಾಚಸ್ ಇದೆ ಅಷ್ಟೇ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಬೇರೆ ಕ್ರಾಚಸ್ ಏನಿಲ್ಲ.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಕುಣಿಗಲ್.
ಕುಣಿಗಲ್.
ಕುಣಿಗಲ್ ಬರುತ್ತೆ.
ಅಲ್ಲೇ local?
Kunigal taluk. ಹಾಂ, ಲೋಕಲ್ ಅಂದರೆ ಅಲ್ಲೇ ಅಕ್ಕಪಕ್ಕ ಒಂದು 7 ಕಿಲೋಮೀಟ್ರ್.
ಕುಣಿಗಲ್ಲಿಂದ?
ಹಾಂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
7 ಲಕ್ಷ ಹೇಳ್ತಾ ಇದೀವಿ.
ಹಾಂ.
ಹೆಚ್ಚು ಕಮ್ಮಿ ಮುಂದೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ.
7 ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಮಾಡ್ತೀವಿ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಬಿಟ್ಕೊಡೋಣ.
ಒಂದು 10-20 ಸಾವಿರ ಬಿಡ್ತೀರಾ?
ಬಿಡೋಣ ಹೆಚ್ಚು ಕಮ್ಮಿ. ಇನ್ಶೂರೆನ್ಸಲ್ಲಿ ಅಂದರೆ ಫಸ್ಟ್ ಪಾರ್ಟಿ ಇದೆ, ತರ್ಡ್ ಪಾರ್ಟಿ ಇದೆ.
ಹಾಂ.
ಅದು ಯಾವುದು ಅವ್ರು ಹೇಳ್ತಾರೆ ಅದ್ರ ಇದು ಮಾಡ್ಕೊಡೋಣ. ಇಲ್ಲ ಅವರೇ ಮಾಡ್ಕೋತೀನಿ ಅಂದರೆ 6.5 ಕೊಡಲಿ, ಬಿಟ್ಬಿಡೋಣ.
6.5 ಕೊಟ್ಟರೆ ಡಾಕ್ಯುಮೆಂಟ್ಸ್ ಅವರು ಇನ್ಸೂರೆನ್ಸ್ ಅವ್ರು ಬರ್ಸ್ಕೋಬೇಕು.
ಇನ್ಶೂರೆನ್ಸ್ ಒಂದು ಕಟ್ಕೊಳ್ಳಿ, ಮಿಕ್ಕಿದ್ದು ಬೇಕಾದ್ರೆ ನಾವು ಮಾಡ್ಕೊಡ್ತೀವಿ.
6.5 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ.
Toyota Innova 2000 ಎಷ್ಟು ಅಂದರೆ ಮಾಡಲು?
12.
12 ಮಾಡಲು.
12.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯಿತು.
Thank you.